ನನ್ನ ಪ್ರೀತಿಯ ಓದುಗ ಮಿತ್ರರೇ, ಎಲ್ಲ ನಮಸ್ಕಾರ. ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಏನಪ್ಪ ಅಂತ ಹೇಳಿದ್ರೆ, ಇವತ್ತು ಸೆಪ್ಟೆಂಬರ್ ನಾಲ್ಕರ ಒಂದು ಕರೆಂಟ್ ಅಫೇರ್ಸನ್ನು ನಾವು ನೋಡೋಣ. ಇನ್ನೇನು ಇತ್ತೀ ಏನು ಸ್ವಲ್ಪ ದಿನಗಳಲ್ಲಿ ಟೀಚರ್ಸ್ ಪಿ ಎಸ್ ಟಿ ಆರ್ ಆಗಿರ್ಬೋದು, ಜಿ ಪಿ ಎಸ್ ಟಿ ಆರ್ ಆಗಿರ್ಬೋದು ಅಥವಾ ಎಚ್ ಎಸ್ ಟಿ ಆರ್ ಆಗ್ಬೋದು, ಇನ್ನೇನು ಕೆಲವು ದಿನಗಳಲ್ಲಿ ಕಾಲ್ಫಾರ್ಮ್ ಆಗುತ್ತೆ. P C P S I ಎಲ್ಲ ಎಕ್ಸಾಮ್ಗಳಿಗೂ ಕಾಲ್ಫಾರ್ಮ್ ಆಗುತ್ತೆ. ಸೊ ಹಾಗಾಗಿ ನಾವು ಡೇ ಬೈ ಡೇ ನಾವು ಕರೆಂಟ್ ಅಫೇರ್ಸು ಅಪ್ಡೇಟ್ ಇರ್ಬೋದು, ತುಂಬ ಮುಖ್ಯ ಆಗುತ್ತೆ. ಸೊ ಮೊದಲೇದು ಮೊದಲೇ ಪ್ರಶ್ನೆ ನೋಡೋಣ. ಇತ್ತೀಚೆಗೆ ಉತ್ತರ ಭಾರತದಲ್ಲಿ ಸಂಭವಿಸಿದ ಪ್ರವಾಹ ಮತ್ತು ಭೂಕುಸಿತಗಳಿಗೆ ಸಂಬಂಧಿಸಿದಂತೆ ಈ ತಜ್ಞರು ನೀಡಿರ್ತಕ್ಕಂಥ ಪ್ರಮುಖ ಹೇಳಿಕೆ ಏನು ಕಾರಣ ಇದೆ ಅಂತ ಹೇಳಿದ್ದಾರೆ ಅಂತೇಳಿ ಕೇಳಿದ್ದಾರೆ. ಮೊದಲನೇ ಕ್ವಶನು ಅದು ಎ ಆಪ್ಷನ್ ಎ ಅರಣ್ಯನಾಶ, ಆಪ್ಷನ್ ಬಿ ಹವಾಮಾನ ಬದಲಾವಣೆ ಮತ್ತು ಅತಿಯಾಗಿ ಶಹರೀಕರಣ ಅಥವಾ ನಗರೀಕರಣ, ಸಿ ಜನಸಂಖ್ಯಾ ಸ್ಫೋಟ, ಡಿ ನದಿಗಳ ನೈಸರ್ಗಿಕ ಬದಲಾವಣೆ. ಅದರಲ್ಲಿ ಆಪ್ಷನ್ ಬಿ ಅಂತಕ್ಕಂಥದ್ದು ಸರಿಯಾದ ಉತ್ತರ ಆಗಿರುತ್ತೆ. ನೀವಾಗ ಈಗ ನೋಡ್ತಿರ್ಬೋದು, ಇವತ್ತು ಅಥವಾ ನಿನ್ನೆ ಮೊನ್ನೆ ಅಥವಾ ಒಂದು ವಾರದಿಂದನೂ ಕೂಡ ನೋಡ್ತಾ ಇರ್ಬೋದು, ತುಂಬಾ ತುಂಬ ಅಂದರೆ ತುಂಬಾ ಉತ್ತರ ಭಾರತದಲ್ಲಿ ಈ ಪ್ರವಾಹ ಅಂತಕ್ಕಂಥದ್ದು ಆಗ್ತಾ ಇದೆ. ಸೊ ಹೀಗಾಗಿ ಇನ್ನು ಕೇಂದ್ರ ಸರ್ಕಾರವು ಜಾರಿಗೆ ತಂದಿರತಕ್ಕಂಥ ಹೊಸ ಜಿ ಎಸ್ ಟಿ ದರ ರಚನೆ ಯಾವಾಗಿಂದ ಪ್ರಾರಂಭವಾಗಲಿದೆ ಅಂತ, ಏನು ಪರಿಷ್ಕರಣೆ ಮಾಡಿರ್ತಕ್ಕಂಥ ಒಂದು ಜಿ ಎಸ್ ಟಿ ದರ ಏನಿದೆ ಯಾವಾಗಿಂದ ಪ್ರಾರಂಭ ಆಗುತ್ತೆ ಅನ್ನೋದನ್ನು ಕೇಳಿದ್ದಾರೆ. ಇದು ಸೆಪ್ಟೆಂಬರ್ ಇಪ್ಪತ್ತೆರಡು ಎರಡು ಸಾವಿರದ ಇಪ್ಪತ್ತೈದು ಅಂತಕ್ಕಂಥದ್ದು ಸರಿಯಾದ ಉತ್ತರ ಆಗುತ್ತೆ. ಇನ್ನು ಮೂರನೇ ಪ್ರಶ್ನೆ, ಹೊಸ ಜಿ ಎಸ್ ಟಿ ವ್ಯವಸ್ಥೆಯಲ್ಲಿ ಐಷಾರಾಮಿ ವಸ್ತುಗಳಿಗೆ ಯಾವ ದರವನ್ನು ನಿಗದಿ ಮಾಡಲಾಗಿದೆ, ಅಂದರೆ ಎಷ್ಟು ಪರ್ಸೆಂಟ್ ಜಿ ಎಸ್ ಟಿಯನ್ನು ಹಾಕಲಾಗಿದೆ ಅಂತ ಹೇಳಿ ಮೂರನೇ ಕ್ವಶನ್ ಕೇಳಿದ್ದಾರೆ. ನಿಮಗೆ ಇವತ್ತಿನ ಒಂದು ಪೇಪರ್ ನ್ಯೂಸ್ ಪೇಪರ್ ನೋಡಿದ್ರೆ ಗೊತ್ತಾಗಿ ಗೊತ್ತಾಗುತ್ತೆ. ಏನು ನಮ್ಮ ಐಷಾರಾಮಿ ವಸ್ತುಗಳಾಗಿರ್ಬೋದು, ಅಂದರೆ ಕಾರ್ ಆಗಿರ್ಬೋದು, ಬೈಕ್ ಆಗಿರ್ಬೋದು, ಮತ್ತು ಏನು ನಾವು ಫ್ರಿಜ್ಜು, ಈ ಥರ ಏನೋ ಒಂದು ನಾವು ಮನೆಗಳಿಗೆ ಐಷಾರಾಮಿ ವಸ್ತುಗಳನ್ನು ತೊಗೊಳ್ ತೊಗೊಳ್ಕೊಳ್ತೀವಪ್ಪ ಅಂತಂದರೆ ಅದಕ್ಕೆ ಇಂತಿಷ್ಟು ಪರ್ಸೆಂಟ್ ಜಿ ಎಸ್ ಟಿಯನ್ನು ವಿಧಿಸಲಾಗಿದೆ. ಸೊ ಅದು ಎಷ್ಟಪ್ಪ ಅಂತ ಹೇಳಿದ್ರೆ ಫಾರ್ಟಿ ಪರ್ಸೆಂಟು ಜಿ ಎಸ್ ಟಿಯನ್ನು ಈ ಒಂದು ಐಷಾರಾಮಿ ವಸ್ತುಗಳಿಗೆ ನಿಗದಿ ಮಾಡಲಾಗಿದೆ. ಅದರಲ್ಲೂ ಟೂ ಹಂಡ್ರೆಡ್ ಸಿ ಸಿಗಿಂತ ಹೆಚ್ಚಿನ ಬೈಕ್ ಏನು ಬೈಕ್ಗಳನ್ನು ತೆಗೆದುಕೊಂಡ್ರೆ ಅಥವಾ ಎರಡು ಲಕ್ಷಕ್ಕಿಂತ ಹೆಚ್ಚಿನ ಮೊತ್ತದ ಒಂದು ಗಾಡಿಗಳನ್ನು ತೆಗೆದುಕೊಂಡ್ರೆ ನಲವತ್ತು ಪರ್ಸೆಂಟ್ ಜಿ ಎಸ್ ಟಿಯನ್ನು ಕಟ್ಟಬೇಕು ಅಂತಲೂ ಕೂಡ ನಾವು ಮೊನ್ನೆಯಿಂದ ನೋಡ್ತಾ ಇದ್ವಿ. ಸೊ ಅದು ಈ ಸೆಪ್ಟೆಂಬರ್ ಇಪ್ಪತ್ತೆರಡಕ್ಕೆ ಜಾರಿ ಆಗುತ್ತೆ ಅಂತಲೂ ಕೂಡ ಹೇಳ್ಬೋದು. ಇನ್ನು ಇದೇನು ಅಷ್ಟೊಂದು ಇಂಪಾರ್ಟೆಂಟ್ ಇಲ್ಲ. ಆರ್ ಬಿ ಐ ರದ್ದು ಮಾಡಿದ ಸೆಪ್ಟೆಂಬರ್ ಐದರ ಐದರ ಒಂದು ರಜೆಯನ್ನು, ಬ್ಯಾಂಕ್ ರಜೆಯನ್ನು ಬದಲು ಯಾವ ದಿನಾಂಕನ ಹೊಸ ರಜೆಯನ್ನು ಘೋಷಿಸಿದೆ ಅಂತ ಹೇಳಿದ್ರೆ ಸೆಪ್ಟೆಂಬರ್ ಇಪ್ಪತ್ತೈದು. ಸ್ವಲ್ಪ ಇಷ್ಟೊಂದು ಯಾಕಪ್ಪ ಇದು ಇಂಪಾರ್ಟೆಂಟ್ ಅಂದರೆ, ಸೊ ಏನು ಈ ಬಾಂಡ್ಗಳು ಮತ್ತು ಏನು ಟ್ರೇಡರ್ ಇದೆಯಲ್ಲ, ಸೊ ಅವ್ರಿಗೆ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ಅದಕ್ಕೆ ಈ ಒಂದು ಕ್ವಶನ್ ಕೇಳಿದ್ದಾರೆ. ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತೈದರಿಂದ ಯಾವ ದೇಶಗಳ ನಾಗ ನಾಗರಿಕರು ಪಾಸ್ಪೋರ್ಟ್ ರಹಿತ ಅಥವಾ ವೀಸಾ ಇಲ್ಲದೆ ಭಾರತ ಪ್ರವೇಶ ಮಾಡ್ಬೋದು ಅಂತೇಳಿ ಪ್ರಶ್ನೆ ಕೇಳಿದ್ದಾರೆ. ಒಂದು ಆಪ್ಷನ್ ಎ ಶ್ರೀಲಂಕಾ ಮತ್ತು ಮಾಲ್ಡೀವ್ಸ್, ಆಪ್ಷನ್ ಬಿ ಭೂಟಾನ್ ಮತ್ತು ಸಾರಿ ಭೂತಾನ್ ಮತ್ತು ನೇಪಾಳ, ಆಪ್ಷನ್ ಸಿ ಬಾಂಗ್ಲಾದೇಶ ಮತ್ತು ಪಾಕಿಸ್ತಾನ, ಆಪ್ಷನ್ ಡಿ ಮಯನ್ಮಾರ್ ಮತ್ತು ಭೂತಾನ್. ಅದು ಭೂತಾ ಭೂಟಾನ್ ಅಂತಾಗಿದೆ, ಸೊ ಅದು ಭೂತಾನ್ ಅಂತ ಅಂದ್ಕೊಳ್ರಿ. ಸೊ ಇದಕ್ಕೆ ಸರಿಯಾದ ಉತ್ತರ ಅಂತಕ್ಕಂಥದ್ದು ಬಿ ಆಗುತ್ತೆ. ಏನು ಭೂತಾನ್ ಮತ್ತು ನೇಪಾಳದ ಒಂದು ದೇಶಗಳಿದಾವಲ್ಲ ನಮ್ಮ ನೆರೆಯ ರಾಷ್ಟ್ರಗಳು, ಸೊ ಇವು ಯಾವುದೇ ಒಂದು ನಾಗರಿಕ ಪಾಸ್ಪೋರ್ಟ್ ಇಲ್ಲದೆ ಅಥವಾ ವೀಸಾ ಇಲ್ಲದೇ ನಮ್ಮ ಭಾರತಕ್ಕೆ ಬರ್ಬೋದು ಅಂತಲೇ ನಾವು ಮುಕ್ತವಾಗಿ ಅವಕಾಶವನ್ನು ಮಾಡಿಕೊಟ್ಟಿದ್ದೇವೆ. ಸೊ ಇನ್ನು ಪ್ರಶ್ನೆ ಆರು, ಇತ್ತೀಚೆಗೆ ಭಾರತ ಮತ್ತು ಭಾರತ ಮತ್ತು ಅಮೆರಿಕ ಸಂಬಂಧಗಳಲ್ಲಿ ಉಂಟಾದ ಒತ್ತಡಕ್ಕೆ ಪ್ರಮುಖ ಕಾರಣ ಯಾವುದು? ಈಗ ನೀವು ನೋಡ್ತಾ ಇರ್ಬೋದು, ಡೊನಾಲ್ಡ್ ಟ್ರಂಪ್ ಅವರು ನಮ್ಮ ಒಂದು ಭಾರತದ ವಸ್ತುಗಳ ಮೇಲೆ ಸುಂಕವನ್ನು, ಅತಿ ಹೆಚ್ಚು ಸುಂಕವನ್ನು ಹಾಕ್ತಾ ಇದ್ದಾರೆ. ಇದು ಏನು ಕಾರಣ ಅಂತ ಹೇಳಿ ಅಪ್ಡೇಟ್ ನೀವು ತಿಳ್ಕೊಬೇಕಾಗುತ್ತೆ. ಆಪ್ಷನ್ ಎ ಕೃಷಿ ಉತ್ಪನ್ನಗಳ ಆಮದು ಮತ್ತು ಆಮದು ನಿಯಮ, ಆಪ್ಷನ್ ಬಿ ರಷ್ಯಾದಿಂದ ತೈಲ ಖರೀದಿ, ಆಪ್ಷನ್ ಡಿ ಆಪ್ಷನ್ ಸಿ ಗಡಿಭಾಗದ ವಿವಾದ, ಆಪ್ಷನ್ ಡಿ ವಿದೇಶಿ ವಿದ್ಯಾರ್ಥಿ ವೀಸಾ ಸಮಸ್ಯೆ. ಇದರಲ್ಲಿ ಯಾವುದಪ್ಪ ಅಂತ ಹೇಳಿದ್ರೆ ಆಪ್ಷನ್ ಬಿ ಅಂತಕ್ಕಂಥದ್ದು ಸರಿಯಾದ ಉತ್ತರ ಆಗುತ್ತೆ. ಏನಪ್ಪ ಅಂತ ಹೇಳಿದ್ರೆ, ನಾವು ಏನು ಭಾರತ ದೇಶದವರು ರಷ್ಯಾದಿಂದ ಏನು ತೈಲವನ್ನು ಆಮದು ಮಾಡ್ಕೊಳ್ತಾ ಇದ್ದೀವಲ್ಲ, ಸೊ ಇದರಿಂದ ಏನಾಗ್ತಿದೆ ಅಂತ ಹೇಳಿದ್ರೆ ಭಾರತ ಮತ್ತು ಅಮೆರಿಕದ ಮಧ್ಯೆ ಈ ಒಂದು ಒತ್ತಡದ ಒಂದು ವಾತಾವರಣ ಸೃಷ್ಟಿಯಾಗ್ತಿದೆ. ಇದ್ರ ಬಗ್ಗೆ ನಿಮ್ಗೆ ಗೊತ್ತಿರಬೇಕು. ಸೊ ಡೊನಾಲ್ಡ್ ಟ್ರಂಪ್ ಅವರು ಇದ್ದಾರೆ ಈಗ ಸರ್ಕಾರದಲ್ಲಿ, ಅದ್ರ ಅದ್ರ ಬಗ್ಗೆ ನಿಮ್ಗೆ ಗೊತ್ತಿರಬೇಕು. ಇನ್ನು ಉತ್ತರ ಭಾರತ ಪ್ರವಾಹದಿಂದ ಅಂದಾಜು ಎಷ್ಟು ಮಂದಿ ಸಾವನ್ನಪ್ಪಿದ್ದಾರೆ ಅಂತ ಕೂಡ ಕೇಳಿದ್ದಾರೆ. ಸೊ ಇದು ಇವತ್ತಿನ ಒಂದು ಪತ್ರಿಕೆಯಲ್ಲಿ ಸರಿಸುಮಾರು ತೊಂಬತ್ತು ಮಂದಿ ಸಾವನ್ನ ಅಪ್ಪಿದ್ದಾರೆ ಅಂತ ಕೂಡ ಹೇಳ್ತಾ ಇದ್ದಾರೆ. ಸೊ ಇದನ್ನ ನಿಮಗೆ ತಿಳ್ಕೊಂಡಿರಲಿ. ನೆಕ್ಸ್ಟು ಇದು ಇಂಪ ತುಂಬ ಇಂಪಾರ್ಟೆಂಟು, ಹೊಸ ಜಿ ಎಸ್ ಟಿ ದರಗಳಲ್ಲಿ ಪ್ರಮುಖ ದರಗಳು ಯಾವುವು, ಯಾವ್ಯಾವು ಪ್ರಮುಖ ದರಗಳು ಅಂತ ಹೇಳಿ ಕೇಳಿದ್ದಾರೆ. ಸೊ ಆಪ್ಷನ್ ಎ ಬಂದು ಫೈವ್ ಪರ್ಸೆಂಟ್ ಮತ್ತು ಟ್ವೆಲ್ ಪರ್ಸೆಂಟ್, ಆಪ್ಷನ್ ಬಿ ಬಂದು ಟ್ವೆಲ್ ಪರ್ಸೆಂಟ್ ಮತ್ತು ಏಯ್ಟೀನ್ ಪರ್ಸೆಂಟ್, ಆಪ್ಷನ್ ಸಿ ಬಂದು ಫೈವ್ ಪರ್ಸೆಂಟ್ ಮತ್ತು ಏಯ್ಟೀನ್ ಪರ್ಸೆಂಟ್, ಆಪ್ಷನ್ ಡಿ ಬಂದು ಏಯ್ಟೀನ್ ಪರ್ಸೆಂಟ್ ಮತ್ತು ಟ್ವೆಂಟಿ ಏಯ್ಟ್ ಪರ್ಸೆಂಟ್. ಈ ಒಂದು ಪ್ರಶ್ನೆಗೆ ನೀವೇ ಕಮೆಂಟ್ ಮಾಡಿ. ಸೊ ತುಂಬ ಇದರ ಇದರಲ್ಲಿ ಇದು ಮಾತ್ರ ತುಂಬ ಹೈಲೈಟ್ ಆಗಿದೆ. ಏನೋ ನಾವು ದಿನಬಳಕೆ ವಸ್ತುಗಳಿದಾವಲ್ಲ, ಸೊ ಇದರ ಇದನ್ನು ತುಂಬ ಕಡಿಮೆ ಕಡಿಮೆ ಅಂದರೆ ಕಡಿಮೆ ಮಾಡಿದ್ದಾರೆ. ಸೊ ಏಯ್ಟಿ ಪರ್ಸೆಂಟ್ ಇದ್ದಿದ್ದನ್ನು ತುಂಬ ಕಡಿಮೆ ಪರ್ಸೆಂಟ್ಗೆ ಇಳಿಸಿದ್ದಾರೆ. ಹಾಗಾಗಿ ಸೊ ಇದು ತುಂಬ ಎಂಟನೇ ಕ್ವಶನ್ ಅಂತಕ್ಕಂಥದ್ದು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಇದು ಗೊತ್ತಿಲ್ಲ ಅಂದರೆ ಕಮೆಂಟ್ ಮಾಡಿ, ಆನ್ಸರನ್ನು ನಾನು ಪುನಃ ನಿಮಗೆ ಹುಡುಕಿ ಹಾಕ್ತೇನೆ. ಸೊ ಏನು ಆವಾಗಲೇ ಹೇಳಿದೆ ನಾನು, ಆರ್ ಬಿ ಐ ಘೋಷಿಸಿದ ಸೆಪ್ಟೆಂಬರ್ ಎಂಟರ ರಜೆ ಯಾವುದಕ್ಕೆ ಸಂಬಂಧಪಟ್ಟಂತೆ ಅಂದರೆ ಸರ್ಕಾರಿ ಬಾಂಡ್ ಮತ್ತು ಸ ಮುದ್ರಾ ಮಾರುಕಟ್ಟೆ ವ್ಯವಹಾರಗಳಿಗೆ ಸಂಬಂಧಪಟ್ಟಂತೆ ಈ ಒಂದು ರಜೆಯನ್ನು ಮುಂದೂಡಲಾಗಿದೆ. ಸೊ ಅದ್ರ ಬಗ್ಗೆ ಸ್ವಲ್ಪ ಗೊತ್ತಿರಲಿ ಅಷ್ಟೇ, ಆಯಿತಾ. ಇನ್ನೊಂದು, ಭಾರತ ಮತ್ತು ಭಾರತವು ನೇಪಾಳ ಮತ್ತು ಭೂತಾನ್ ನಾಗರಿಕರಿಗೆ ಪಾಸ್ಪೋರ್ಟ್ ರಹಿತ ಪ್ರವೇಶವನ್ನು ಅನುಮತಿಸಿದೆ. ಪ್ರಮುಖ ಉದ್ದೇಶ ಏನಪ್ಪಾ ಅಂತ ಕೇಳ ಕೇಳಿದ್ದಾರೆ. ಆವಾಗಲೇ ನಾನು ಕ್ವಶನ್ ಬಂತು. ಸೊ ಅದರ ಪ್ರಮುಖ ಉದ್ದೇಶ ಏನಪ್ಪಾ ಅಂತ ಹೇಳಿದ್ರೆ, ನಮ್ಮ ಒಂದು ಭಾರತದ ಒಂದು ಪ್ರವಾಸೋದ್ಯಮ ಮತ್ತು ಭೌಗೋಳಿಕ ಬಾಂಧವ್ಯ ಪ್ರೋತ್ಸಾಹ. ಏನು ಎರಡು ದೇಶಗಳ ಮಧ್ಯೆ ಏನು ಬಾಂಧವ್ಯ ಇದೆ ಅಲ್ವಾ, ಸೊ ನಾವು ಕೂಡ ಅಲ್ಲಿಗೆ ಮುಕ್ತವಾಗಿ ಸಂಚಾರ ಮಾಡಲಿಕ್ಕೆ ಮತ್ತು ಅವರು ಕೂಡ ನಮ್ಮ ದೇಶಕ್ಕೆ ಬರಲಿಕ್ಕೆ ಒಂದು ಮುಕ್ತವಾದ ವಾತಾವರಣ ಇರಲಿ ಅಂತೇಳಿ ಮತ್ತು ಸಹೋದರತ್ವ ಭಾವನೆ ಬೆಳೆಸ್ಕೊಳ್ಳಿ ಅಂತ ಹೇಳಿ, ಮತ್ತು ಪ್ರವಾಸೋದ್ಯಮ ಅಂತಕ್ಕಂಥದ್ದು ಹೆಚ್ಚಾಗಿ ಅಭಿವೃದ್ಧಿ ಹೊಂದಲಿ ಹೊಂದಿ ನಮಗೆ ದೇಶದ ದೇಶಕ್ಕೆ ಸಂಪತ್ತು ಅದು ಬರಲಿ ಅಂತ ಒಂದು ದೃಷ್ಟಿ ದೃಷ್ಟಿಕೋನದಿಂದ ಈ ಒಂದು ಪಾಸ್ಪೋರ್ಟ್ ರಹಿತ ಪ್ರವೇಶವನ್ನು ಅನುಮತಿ ನೀಡಿದೆ. ಅದು ಯಾವಾಗಿಂದಪ್ಪ ಅಂತ ಹೇಳಿದ್ರೆ ಸೆಪ್ಟೆಂಬರ್ ಒಂದರಿಂದ ಅದು ಪ್ರಾರಂಭ ಆಗಿದೆ. ಸೊ ಇದು ಕೂಡ ನಿಮಗೆ ನೆನಪಿರಲಿ, ಎಷ್ಟು ದಿನಾಂಕ ಯಾವತ್ತು ಅಂತಲೂ ಕೂಡ ನೆನಪಿರ್ಬೇಕಾಗತ್ತೆ. ಸೆಪ್ಟೆಂಬರ್ ಒಂದು ಅಂತಕ್ಕಂಥದ್ದು ಸರಿಯಾದ ಉತ್ತರ ಆಗುತ್ತೆ. ಸೊ ಆ ರೀತಿಯಾಗಿ ಕೇಳಿದ್ರೆ ಸೊ ಇದ್ರ ಬಗ್ಗೆ ಸ್ವಲ್ಪ ನಿಮಗೆ ಗಮನ ಇರಲಿ. ಏನು ನಾವು ದಿನನಿತ್ಯ ಹತ್ತು ಪ್ರಶ್ನೆಗಳನ್ನು ನೋಡ್ತೀವಿ. ಸೊ ಇದು ನಿಮ್ಮ ಒಂದು ಕನಸಿನ ಹುದ್ದೆಯನ್ನು ಪಡಲಿಕ್ಕೆ ಒಂದು ಸಣ್ಣ ಮೆಟ್ಲಾಗಿ ಕೂಡ ಆಗ್ಬೋದು. ಹಾಗಾಗಿ ತಪ್ಪದೇ ವಿಡಿಯೋವನ್ನು ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ಇಷ್ಟೇ ಅಂತ ಹೇಳ್ತಾ ಧನ್ಯವಾದಗಳು.